Hello, good morning, welcome back to my channel Shylu vlogs. So ಇವತ್ತು ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗಿಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ತಿಂಡಿ ಕೂಡ ಆಯಿತು, ಹೊರಗಡೆ ಹೋಗಬೇಕು. ಆ್ಯಂಡ್ ನಮ್ಮ ಮೈಸೂರಲ್ಲಿ ದಸರಾ ಸೀಸನ್ ಆಗಿರೋದ್ರಿಂದ ಎಷ್ಟೆಲ್ಲ ರಶ್ ಇರುತ್ತೆ, ಎಷ್ಟೆಲ್ಲ ಟ್ರಾಫಿಕ್ ಇರುತ್ತೆ ಅಂತ ನಿಮಗೂ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನಾವೇನಾದರೂ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ವಿ ಅಂತ ಅಂದರೆ ಸ್ವಲ್ಪ ಬೇಗನೆ ಬಿಟ್ಟರೆ ಸ್ವಲ್ಪ ಟ್ರಾಫಿಕಿಂದ ಬಚಾವಾಗಿ ಸ್ವಲ್ಪ ಟೈಮ್ ಆಗುತ್ತೆ. ಹಾಗಿದ್ರು ಹೋಗಿ ಮಾಡ್ಕೊಂಡು ಬರ್ಬೋದು ಕೆಲಸಗಳನ್ನ. ಹಾಗಾಗಿ ಸಿಟಿಯಲ್ಲಿ ಸ್ವಲ್ಪ ಕೆಲಸ ಇದೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಇವಾಗ ಹೋಗೋಣ. ಹೋಗೋಣ ಮ್ಯಾಮ್?
ಎಸ್ ಬೇಬಿ.
ಇನ್ನೇ ಯಾರ್ಯಾರು ಹೋಗ್ತೀವಿ ನಮ್ಮ ಮನೇಲಿ? ನನ್ನ ಮಗಂಗಂತೂ Dasara holidays one twenty five days ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ಮಮ್ಮಿ, ನಾನು ಎಲ್ಲ.
ಹಾಗೆ ಇವಾಗ ನಾವು ಕೆಲಸಗಳನ್ನ ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟ್ ಹೆಂಗೆ ರಶ್ ಇದೆಯೋ ತರಕಾರಿಗಳ ರೇಟ್ ಕೂಡ ಅಷ್ಟೊಂದು ಹೈ ಬಜೆಟ್ ಆಗೋಗಿದೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ಟೊಮೊಟೊ ರೇಟ್ ಬಂದ್ಬಿಟ್ಟು ಅರವತ್ತು ರೂಪಾಯಿ ಇದೆ ಕೆ ಜಿ. ಇನ್ನು ಈರುಳ್ಳಿ ರೇಟ್ ನಾವು ಕೆಣ್ಕೊಂಗೆ ಇಲ್ಲ, ಸಿಕ್ಸ್ಟಿ ಸೆವೆಂಟಿ ಏಯ್ಟಿ, ಅದು ವೆಯ್ಟ್ ಮೇಲೆ ಡಿಪೆಂಡು, ಹೆಂಗೆ ಯಾವ ಸೈಜಲ್ಲಿದೆ ಅಂತ ಅಂದ್ಬಿಟ್ಟು. ಹಾಗೆ ಈರುಳ್ಳಿ ಎಲ್ಲ ತೊಗೊಂಡಾದ್ಮೇಲೆ ಬುಜ್ಜಿ ಫಲೂಡ ಬೇಕು ಅಂತ ಹೇಳ್ದ. ಫಲೂಡ ಕೂಡ ಇಲ್ಲಿ ಪ್ಯಾಕ್ ಮಾಡಿಸ್ತಾ ಇದ್ದೆ. ಒಂದು ಹಾಫ್ ಹೇಳ್ದೆ ನಾನು, ಫುಲ್ ಬೇಡ ತಿನ್ನಲ್ಲ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು. ಅವನು ಮನೆಗೆ ಹೋಗಿ ಎಂಥ ದೊಡ್ಡ ಕೆಲಸ ಮಾಡ್ದ ಅಂತಂದರೆ, ನಾನು ಇರೋ ಇದೆಲ್ಲ ಎತ್ಕೊಂಡು ಬರ್ತೀನಿ ಅಂತ ಫಲೂಡ ಕವರ್ ಕೊಟ್ಟರೆ ಒಂದೇ ಸಲ ಓಪನ್ ಮಾಡಿ ಅದರಲ್ಲಿ ಅರ್ಧಕ್ಕರ್ಧ ಚೆಲ್ಲೇ ಬಿಟ್ಟಿದ್ದ. ಐಸ್ ಕ್ರೀಮ್ಸು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾರೆ ಅಲ್ವ, ಏನೋ ಒಂಥರ ಏನು ಚೆಲ್ಬಿಟ್ನಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಬಟ್ ಅವನು ಚೆಲ್ಲಬೇಕು ಅಂತ ಚೆಲ್ಲಿಲ್ಲ, ಬೈ ಮಿಸ್ ಆಗಿ ಚೆಲ್ಬಿಟ್ಟ. ಅರ್ಧ ವೇಸ್ಟ್ ಆಯಿತು, ಅರ್ಧ ನಾನು ತಿಂದೆ, ಅವ್ನು ತಿನ್ನಲೇ ಇಲ್ಲ. ವಿಶು ಬಂದ ಅಂದ್ಬಿಟ್ಟು ಅವನ ಹತ್ರ ಹೋಗ್ಬಿಟ್ಟು ಐಸ್ ಕ್ರೀಮ್ ತೆಗ್ಸ್ಕೊಂಡು ಬಂದು ತಿಂದ. ಬಟ್ ಅವಾಗವಾಗ ಫಲೂಡ ತಿನ್ನೋದಕ್ಕೆ ತುಂಬಾ ಲೈಕ್ ಆಗುತ್ತೆ ನನಗೆ. ಏನೋ ಒಂಥರ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್, ಐಸ್ ಕ್ರೀಮ್, ಗುಲ್ಕನ್ ಎಲ್ಲ ಹಾಕಿರ್ತಾರೆ ಅಲ್ವಾ, ಸೊ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಫಲೂಡ ಇಷ್ಟ ಇಷ್ಟ ಆದವ್ರು ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು. ಇವಾಗ ಮನೆಗೆ ಹೋಗೋಣ ಬನ್ನಿ.
ಫ್ರೆಂಡ್ಸ್, ಮಾರ್ಕೆಟಿಂದ ಎಷ್ಟೆಲ್ಲ ವೆಜಿಟೇಬಲ್ಸ್ ತಂದ್ವಿ ಅಲ್ವಾ ನೋಡಿ. ಟೊಮೊಟೊ ಎಲ್ಲ ಫ್ರಿಡ್ಜಲ್ಲಿ ಇಡಲ್ಲ, ಇಡೋದು ಅಂತಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕ್ಯಾರೆಟ್ ಬೀನ್ಸ್ ಇದ್ದರೆ ಅದನ್ನು ಮಾತ್ರ ಫ್ರಿಡ್ಜಲ್ಲಿ ಇಡ್ತೀವಿ. ಇದು ಟೊಮೊಟೊ ಎಲ್ಲ ಹೊರಗಡೆನೆ ಈ ಥರ ಟ್ರೇಗೆ ಹಾಕಿ ಬಿಟ್ಟರೆ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಟೊಮೊಟೊ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀವಲ್ವ, ಸೊ ಅಡುಗೆಗೆ. ಆ್ಯಂಡ್ ಟೊಮೊಟೊ ರೇಟ್ ಬಂದು ಎಷ್ಟೊಂದು ಜಾಸ್ತಿ ಆಗಿದೆ. ಟೊಮೆಟೊ ಒಂದೇ ಅಲ್ಲ, ಈರುಳ್ಳಿನೂ ಅಷ್ಟೇ ಸಿಕ್ಕಾಪಟ್ಟೆ ರೇಟು. ಬೆಳ್ಳುಳ್ಳಿ ಅಂತೂ ನಾವು ಟಚ್ ಮಾಡೋಕ್ಕೂ ಆಗಲ್ಲ, ಆ ಥರ ರೇಟ್. ನಾವು ಮಾರ್ಕೆಟ್ಗೆ ಹೋದ್ವಿ ಅಂತಂದರೆ ಎಲ್ಲ ತರಕಾರಿಗಳು ನಮಗೆ ಒಂದೇ ಪ್ಲೇಸಲ್ಲಿ ಸಿಗುತ್ತೆ. ಸೊ ಫಿಫ್ಟೀನ್ ಡೇಸ್ ಒನ್ಸು ಇಲ್ಲ ಮಂತ್ಲಿ ಒನ್ಸು ಈ ಥರ. ಬೇರೆ ದೊಡ್ಡ ದೊಡ್ಡದು ಈರುಳ್ಳಿ ಬೆಳ್ಳುಳ್ಳಿಗೆಲ್ಲ ಮಂತ್ಲಿ ಒನ್ಸ್ ಆದರೆ ಓಕೆ. ಬಟ್ ವೆಜಿಟೇಬಲ್ಸ್ಗಂತೂ ಫಿಫ್ಟೀನ್ ಡೇಸ್ ಒನ್ಸ್ ಪಕ್ಕ ಹೋಗಲೇಬೇಕು, ಖಾಲಿ ಆಗಿಬಿಡುತ್ತೆ ಅಲ್ವಾ. ಆ್ಯಂಡ್ ಇಲ್ಲಿ ಸೌತೆಕಾಯಿ, ನಮ್ಮನೆ ಜಾಸ್ತಿ ಸೌತೆಕಾಯಿ ಎಲ್ಲ ತಿಂತೀವಿ, ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ. ಹಾಗಾಗಿ ಸೌತೆಕಾಯಿ ಎಷ್ಟಿದೆ ಮಮ್ಮಿ?
ಎರಡು ಎರಡೂವರೆ ಕೆ ಜಿ ಇದೆ.
ಎರಡೂವರೆ ಕೆ ಜಿ ಇದೆ. ಸೊ ಚೆನ್ನಾಗಿರುತ್ತೆ ತುಂಬ.
ಒಟ್ಟು ಹದಿನೈದು ದಿನಕ್ಕೊಮ್ಮೆ ತರಕಾರಿ ತರ್ತೀಯಾ?
ಹದಿನೈದು ದಿನಕ್ಕೊಮ್ಮೆ ತರಕಾರಿ ತರ್ತೀಯ?
ಅಂದರೆ ಈ ಥರದ್ದು
ಮಧ್ಯೆ ಮಧ್ಯೆ ಎಲ್ಲ ತರ್ತೀಯಲ್ಲ, ಅದನ್ನೇನಂತಾರೆ?
ಅದೆಲ್ಲ ಮಾರ್ಕೆಟ್ಗೆ ಹೋಗಲ್ವಲ್ಲ, ಅದೆಲ್ಲ ಊಫಿ.
ಮತ್ತೆ ಅವರೆಲ್ಲ ಹದಿನೈದು ದಿನಕ್ಕೊಂದ್ಸರಿ ತರಕಾರಿ ತಂದು ಮಡಿಕೊಬಿಟ್ರೆ ಏನ್ ಮಾಡೋದು ಅನ್ಕೊಂಡ್ರೆ ಅದು ಹೇಳ್ಬೇಕು ನೀನು.
ಏ ಇದು ಹೇಳಿದ್ನಲ್ಲ.
ಬೀಟ್ ರೇಟು ಬೀಟ್ ರೇಟ್ ಒಂದು ಹದಿನೈದು ದಿನ ಬರುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಬರುತ್ತೆ.
ಹಾಂ, ಈರುಳ್ಳಿ,
ಇನ್ನೇನಪ್ಪ ಹದಿನೈದು ದಿನ ಮಾಡ್ತೀಯಾ? ಈಗ ಎಲ್ಲನೂ ಒಂದೊಂದು ಟೈಮ್ ತೊಂಡೆಕಾಯಿ ತಂದಿದ್ಯಾ, ಬೀಟ್ ರೇಟು ಕ್ಯಾರೆಟ್ ಎಲ್ಲ
ಹಾಂ, ಟೊಮಾಟೊನು ಮಿನಿಮಮ್ ಒಂದು ಟೆನ್ ಡೇಸ್ ಆದರೂ ಬಂದೇ ಬರುತ್ತೆ ಇದು.
ಹತ್ತು ದಿನನಾದ್ರೂ ಬರುತ್ತೆ ಕರೆಕ್ಟಾಗಿ ಮಡಗಿದ್ರೆ, ಚೆನ್ನಾಗಿರೋದಿದ್ರೆ.
ಇಲ್ಲ ಅಂದರೆ ಹೋಗ್ಬಿಟ್ರೆ ತರಲೇಬೇಕು. ಅಂದರೆ ನಾನು ಹೇಳಿದ್ದು ಮಾರ್ಕೆಟ್ಗೆ ಹದಿನೈದು ದಿನಕ್ಕೆ ಒಂದು ಟೈಮ್ ಹೋಗ್ತೀವಿ ಅಂತ.
ಹಾ ಹಂಗೆ ಹೇಳು
ಅಂದರೆ ಇಲ್ಲಿ ಲೋಕಲ್ ಶಾಪಲ್ಲಿ ವಾರಕ್ಕೆ ಒಂದು ಟೈಮ್ ಆದರೂ ಏನೇನಾದರೂ ಖಾಲಿ ಆದಂಗೆ ತರ್ತಾ ಇರ್ತೀವಿ ಸೊಪ್ಪು ಅದು ಇದು. ಮತ್ತು ಇಲ್ಲಿ ನೋಡಿ, ಆ್ಯಪಲ್ಸ್, ವೆಜ್ ಫ್ರೂಟ್ಸ್ ಎಲ್ಲ ಹಾಕೋದಕ್ಕೆ ಒಂದು ಸೂಪರ್ ಡೂಪರ್ ಆಗಿರೋ ಬೌಲ್ ಇದೆ ನನಗೆ, ಅಲ್ಲಿಗೆ ಹಾಕಿ ಬಿಟ್ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಆರ್ಗನೈಸ್ ಮಾಡಿದ್ವಿ ಅಂತ ಅಂದರೆ ಒಂದು ಸಮಾಧಾನ, ಇಲ್ಲ ಅಂತಂದರೆ ಹೀಗೆಲ್ಲ ಮೆಸ್ಸಿ ಮೆಸ್ಸಿ ಆಗುತ್ತೆ.
ನೋಡಿ.
ಸೊ ಇಷ್ಟು ಚೆನ್ನಾಗಿ ನಾವು ರೆಡಿ ಮಾಡಿದ್ದೀವಿ ಅಂತಂದರೆ ಅದ್ರ ಹಿಂದೆ ನಮ್ಮ ಮಮ್ಮಿ ಶ್ರಮ ಎಷ್ಟೆಲ್ಲ ಇರುತ್ತೆ ಅಲ್ವಾ. ಒಂದೊಂದೇ ಸೊಪ್ಪು ಎತ್ತುತ್ತಾ ಇದ್ದಾರೆ ನೋಡಿ ನೀವು.
ಹಾ ಏನಕ್ಕೆ ಅಂದ್ರೆ ಕಾಂಗ್ರೆಸ್ ಗಿಡ, ಪಾರ್ತಮಿ ಗಿಡ ಅಂತಾರೆ ಒಬ್ರು, ಕಾಂಗ್ರೆಸ್ ಗಿಡ ಅಂತೀವಿ ನಾವು.
ಹಾಂ ಹಾಂ ಹ್ಞೂ
ಅದು ವಿಷ ಕಣಪ್ಪ, ಅದು ಒಂದು ಚೂರು ಹೋದ್ರು ಅಲರ್ಜಿ, ಅದು ಮೈಯೇ ಉದ್ಕೊಬಿಡುತ್ತೆ.
ಅದಕ್ಕೆ ಒಂದೊಂದು
ಅದಕ್ಕೆ ನಾನು ಏನೇ ಸೋಸಕ್ ಕೊಟ್ರು ಶೈಲಿಗೂ ಸೊಪ್ಪು ಸೋಸಲ್ಲ, ಯಾಕಂದ್ರೆ ಮಕ್ಳಿಗೆ ಗೊತ್ತಾಗೋದಿಲ್ಲ, ಒಂದೊಂದೇ ತರ ಇರುತ್ತೆ ಅಂದ್ಬಿಟ್ಟು ನಾನು ಈ ತರ ಒಂದೊಂದೇ ಅದು ನೋಡಿ ನೋಡಿ ಎತ್ತುತ್ತೀನಿ ಈ ತರ.
ಅದೇನೆ. ಎಸ್, ಮತ್ತು ಒಮ್ಮೆ ಸಾಕ ಸೊಪ್ಪು.
ಆಮೇಲೆ ಅದೆಲ್ಲ ಏನಾರ ಆಗ್ಬಿಟ್ರೆ ಆಯ್ತು. ಇಷ್ಟನೇ ಇದು, ಇದಿಷ್ಟು ವೇಸ್ಟೇಜು.
ಅದು ಗಲೀಜಾ? ಅಯ್ಯೋ.
ಇದಿಷ್ಟು ಕೊತ್ತಂಬರಿ ಸೊಪ್ಪು ನೋಡು, ಇದಿಷ್ಟು ಕೊತ್ತಂಬರಿ ಸೊಪ್ಪು.
ಹ್ಞೂ ಫ್ರೆಂಡ್ಸ್, ಏನು ಗೊತ್ತಾ, ಕೊತ್ತಂಬರಿ ಸೊಪ್ಪು ಇಲ್ಲಿ ನಮ್ಮ ನಿಯರ್ ಶಾಪಲ್ಲಿ ಫೈವ್ ಟು ಟೆನ್ ರುಪೀಸ್ ಒಂದು ಕಟ್ಟು. ಇಷ್ಟು ಇರಲ್ಲ, ಅದು ಹಾಫ್ ಇರುತ್ತೆ.
ಹ್ಮ್ ಹ್ಮ್
ಆದರೆ ಮಾರ್ಕೆಟಲ್ಲಿ ಒಂದು ಕಟ್ಟಿಗೆ ಒಂದು ರುಪಿ. ಡೈರೆಕ್ಟು ನಮ್ಮ ರೈತರನ್ನೇ ಬೆಳ್ಕೊಂಡು ತಗೊಂಡು ಬರ್ತಾರಲ್ಲ ಅದು.
ರೈತರ ಹತ್ರ ತಗೊಂಡಿರೋದು.
ಸೊ ಎಷ್ಟೆಲ್ಲ ನೋಡಿ, ಬೆಳೆದವ್ರಿಗೆ ಏನೂ ಇಲ್ಲ ಪ್ರಾಫಿಟ್ಟು, ಈಸ್ಕೊಂಡು ಬಂದವರು ಒಳ್ಳೆ ಪ್ರಾಫಿಟ್ ಮಾಡ್ಕೋತಾರೆ.
ನಾನೇನಂದ್ರೆ ಹೇಳೋರ್ಗೆ, ಅಯ್ಯೋ ರೂಪಾಯಿಗೆ ಒಂದ್ ಮಾರ್ಬೇಡಿ, ಐದು ಹತ್ತು ರೂಪಾಯಿ ಐದು ಮಾರಿ ಅಂದೆ.
ಏನಂದ್ರೆ ಹ್ಞೂ ಕರೆಕ್ಟು.
ಪಾಪ ರೈತರು ಮುಖ ನೋಡ್ಬೇಕಾಯ್ತು ಬಿಟ್ಟ, ಅಕ್ಕ ತಕೊಳ್ಳಿ ಅಕ್ಕ ಹತ್ತು ರೂಪಾಯಿಗೆ ಹತ್ತು ಗಂಟೆ.
ಪಾಪ ಅಲ್ಲಿ ನಿಂತ್ಕೊಂಡು ಕೂಗ್ತಾ ಇರ್ತಾರೆ ಪಾಪ.
ನನಗೆ ಶಾಕು. ಡೈರೆಕ್ಟ್ ರೈತರ ಹತ್ರ ತಗೊಳ್ಬಾರ್ದಲ್ವಾ ಪಾಪ, ಅವ್ರಿಗೆ ಅಷ್ಟಾರು ಇರುತ್ತೆ. ಅದೇ ಬೇರೆಯವ್ರಾದ್ರೆ ಹತ್ತು ರೂಪಾಯಿಗೆ ಇಪ್ಪತ್ತು ತಗೊಂಡ್ ಹೋಗ್ತಾರೆ, ಬೇರೆಯವ್ರು ಮಾರಕಂತ ತಗೊಳ್ತಾರಲ್ಲ ಅವ್ರಾದ್ರೆ ಹತ್ತು ರೂಪಾಯಿಗೆ ಇಪ್ಪತ್ತು ಕತೆ ಅವ್ರಿಗೆ.
ಹ್ಞೂ
ನಮ್ಗಳಿಗಾದ್ರೆ ಹತ್ತು ರೂಪಾಯಿ, ಹತ್ತು ರೂಪಾಯಿ ಹತ್ತು ಕಂತೆ.
ಹ್ಞೂ ಸೊ ಆ್ಯಂಡ್ ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೀವಿ ಒಂದು ಕೆ ಜಿ. ಇದು ಬರುತ್ತೆ ಅವಾಗವಾಗ ಸ್ನ್ಯಾಕ್ಸ್ ಥರ ನಾಲ್ಕು ನಾಲ್ಕು ಮಾಡ್ಕೊಂಡು ಬರುತ್ತೆ. ಸೊ ಬನ್ನಿ, ಇನ್ನೂ ಸ್ವಲ್ಪ ಕೆಲಸ ಇದೆ, ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಡೋಣ.
ಹ್ಮ್.